ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ ಫ್ರಮ್ ಹಾಸನ. ನಾನಿವತ್ತು ನಮ್ಮ ಜಿಲ್ಲೆ ಹಾಸನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ಬೇಸಿಗೆ ರಜದಲ್ಲಿ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲೇ ಇಲ್ಲ. ನಾವೆಲ್ಲರೂ ಕಸಿನ್ಸ್ ಸೇರಿ ಬೇಸಿಗೆ ರಜೆ ಶುರುವಾದಾಗ್ಲಿಂದನೂ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾನೇ ಇದ್ವಿ. ಆದರೆ ಯಾವ ಟ್ರಿಪ್ಪು ಹೋಗಲಿಲ್ಲ ನಾವು. ನಾವು ಫಸ್ಟ್ ಪ್ಲ್ಯಾನ್ ಮಾಡಿದ್ದು ಮುನ್ನಾರ್ಗೆ. ಮುನ್ನಾರಿಂದ ಹಿಡಿದು ಇವಾಗ ಸಕಲೇಶ್ಪುರದವರೆಗೂ ಬಂದಿದ್ದೀವಿ, ಯಾವ ಟ್ರಿಪ್ಪು ಹೋಗಲಿಲ್ಲ. ಪ್ಲ್ಯಾನ್ ಆಗ್ತಿತ್ತು, ಆದರೆ ಒಬ್ಬ ಒಂದು ಫ್ಯಾಮಿಲಿ ಒಂದು ಸಲ ಬರಲ್ಲ ಅಂತಿದ್ರು, ಇನ್ನೊಂದು ಫ್ಯಾಮಿಲಿ ಇನ್ನೊಂದು ಡೇಟಲ್ಲಿ ಬರಲ್ಲ ಅಂತಿದ್ರು. ಹಾಗೆ ಹಿಂಗೆ ಆಗಿ ಎಲ್ಲರೂ ಕ್ಯಾನ್ಸಲ್ ಆಯಿತು ಎಲ್ಲಾರ್ದು. ಇವಾಗ ಕೊನೆಯದಾಗಿ ಹೋಗಲೇಬೇಕು ಅಂತ ಹೇಳಿ ಎಲ್ಲ ಫ್ಯಾಮಿಲಿಗಳು, ಅಂದರೆ ಎಲ್ಲ ಕಸಿನ್ಸ್ ಫ್ಯಾಮಿಲಿನೂ ಸೇರಿ ಒಂದು ಒಂದು ಡಿಸಿಷನ್ <laughs> ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿ ಹೊರಟ್ವಿ ನಾವು. ಇನ್ನೇನು ಸ್ಕೂಲ್ ಶುರುವಾಗುತ್ತೆ ಎರಡು ದಿನ ಅನ್ನಂಗೆ ಪ್ಲ್ಯಾನ್ ಮಾಡಿ ಹೊರಟಿದ್ದು ಸಕಲೇಶ್ಪುರಕ್ಕೆ. ಸಕಲೇಶ್ಪುರ ಬಿಟ್ಟು ಮುಂದೆ ಅಚ್ಚನಹಳ್ಳಿ ಅಂತಿದೆ. ಅಲ್ಲಿ ಕಾಡಿನ ಮಧ್ಯದಲ್ಲಿರೋದೇ ಸ್ಟೋನ್ ವ್ಯಾಲಿ ರೆಸಾರ್ಟ್. ಈ ಕಾಡು ಒಳಗಡೆ ಸುಮಾರು ರೆಸಾರ್ಟ್ಗಳಿದ್ದಾವೆ. ನಾವು ಹುಡ್ಕೊಂಡು ಹೋಗ್ತಾ ಇರೋದು ಸ್ಟೋನ್ ವ್ಯಾಲಿ ರೆಸಾರ್ಟ್ನ. ಈ ಥರ ಡೀಪ್ ಫಾರೆಸ್ಟಲ್ಲಿ ಕಾಡಲ್ಲಿರೋ ಹಚ್ಚ ಹಸಿರಾಗಿರೋ ಮರಗಳ ಮಧ್ಯೆ ಅಂಕುಡೊಂಕಾಗಿರೋ ರಸ್ತೆ ಮೇಲೆ ಹೋಗೋದು ಅಂದರೆ ಎಲ್ರಿಗೂ ತುಂಬ ಖುಷಿಯಾಗುತ್ತೆ. ಹಾಗೆ ಅಲ್ಲೊಂದು ಇಲ್ಲೊಂದು ಬೆಟ್ಟ ಗುಡ್ಡಗಳ ಮೇಲೆ ಕಾಣಿಸ್ಕೊಳ್ಳೋವಂತಹ ಮನೆನ ನೋಡಿದಾಗ ನಮ್ಮನೇನೂ ಇಲ್ಲೇ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನ್ಸೋದಂತೂ ನಿಜಾನೇ. ಟ್ರಾವೆಲಿಂಗ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋರು ಒಂದು ಕಡೆ ಆದರೆ, ಯಾಕಾದರೂ ಟ್ರಾವೆಲ್ ಮಾಡ್ತೀವಪ್ಪ ಅಂತ ಅಂದ್ಕೊಳ್ಳೋವಂಥ ಸಾಕಷ್ಟು ಜನ ನನ್ನಂಥವ್ರು ಕೂಡ ಇರ್ತಾರೆ. ನಿಜ ಹೇಳಬೇಕಂದ್ರೆ ನನಗೆ ಟ್ರಾವೆಲ್ ಅಂದ್ರೇ ಆಗಲ್ಲ. ಯಾಕಂದರೆ ನನಗೆ ಯಾವಾಗ ಟ್ರಾವೆಲ್ ಮಾಡಿದ್ರೂ ವಾಮಿಟ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಎಲ್ಲಿಗೆ ಹೋಗೋದಕ್ಕೂ ಇಷ್ಟನೇ ಪಡೋಲ್ಲ. ಅಯ್ಯೋ ಯಾಕಾದರೂ ಹೋಗಬೇಕು ಅಂತ ಅನಿಸುತ್ತೆ. ನಾವೆಲ್ಲಾದರೂ ಹೊರಡಬೇಕು ಅಂದರೆ ನನಗೆ ಮೊದಲೇ ತಲೆನೋವು ಶುರುವಾಗಿರುತ್ತೆ, ಮೊದಲೇ ಮನೆಯಲ್ಲೇ ವಾಮಿಟ್ ಬಂದಂಗೆ ಆಗ್ತಾ ಇರುತ್ತೆ. ಕಾರಲ್ಲಿ ಹಾಕೋ ಎ ಸಿ, ಆ ಜರ್ನಿ ಆಗೋದೇ ಇಲ್ಲ ನನಗೆ. ಇತ್ತೀಚೆಗೆ ನಾನು ಏನು ಮಾಡ್ತೀನಿ ಅಂದರೆ, ನನಗೆ ಯಾವಾಗಲೂ ಹೀಗೆ ಆಗುತ್ತಲ್ಲ ಅಂತ ಹೇಳಿ ಟ್ಯಾಬ್ಲೆಟ್ಸ್ನ ತೊಗೊಂಡ್ಬಿಡ್ತೀನಿ ಫಸ್ಟೇ. ವಾಮಿಟ್ ಬರ್ದಿರೋ ಹಾಗೆ ನನಗೆ ನನ್ನ ಮಗಳಿಗಿಬ್ರಿಗೂ ತೊಗೊಂಡ್ಬಿಡ್ತೀನಿ. ಆವಾಗ ಟ್ರಾವೆಲ್ನ ನಾವು ಕೂಡ ಸಂತೋಷವಾಗಿ ಎಂಜಾಯ್ ಮಾಡ್ಬೋದು, ಹಾಗೆ ಗಾಡಿ ಓಡಿಸೋರ್ಗೂ ಹಿಂಸೆ ಕೂಡ ತಪ್ಪುತ್ತೆ. ಅಂತೂ ಇಂತೂ ಹಾಸನದಿಂದ ಒಂದೂವರೆ ಗಂಟೆ ಜರ್ನಿ ಮಾಡಿ ಇವಾಗ ನಾವು ಸ್ಟೋನ್ ವ್ಯಾಲಿ ರೆಸಾರ್ಟ್ಗೆ ಬಂದಿದ್ದೀವಿ. ನಮಗಿದು ಲಾಂಗ್ ಜರ್ನಿ ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ನಮ್ಮೂರು ಚನ್ನರಾಯಪಟ್ಟಣ ಆಗಿರೋದ್ರಿಂದ ರಾತ್ರಿನೇ ನಾವು ಹಾಸನಲ್ಲಿರೋ ಕಸಿನ್ ಮನೆಯಲ್ಲಿ ಉಳ್ಕೊಂಡು ಬೆಳಗ್ಗೆ ಎದ್ದು ಸಕಲೇಶ್ಪುರದ ಕಡೆ ಬಂದಿದ್ದು. ನಮಗೆ ರೆಸಾರ್ಟ್ ಚೆಕ್ ಇನ್ ಟೈಮ್ ಇದ್ದಿದ್ದು ಶನಿವಾರ ಹನ್ನೆರಡು ಗಂಟೆಗೆ ಹಾಗೂ ಚೆಕ್ಔಟ್ ಇದ್ದಿದ್ದು ಭಾನುವಾರ ಹತ್ತು ಗಂಟೆಗೆ. ನಾವೆಲ್ಲರೂ ಬಂದ ತಕ್ಷಣ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ವೀಡಿಯೋ ಮಾಡ್ಕೊಳ್ಳೋರು ವೀಡಿಯೋ ಮಾಡ್ಕೊಂಡ್ರು, ಫೋಟೋ ತೆಕ್ಕೊಳ್ಳೋರು ಫೋಟೋ ತೆಕ್ಕೊಂಡ್ರು. ಎಲ್ಲರೂ ನಾವೆಲ್ಲರೂ ಕಸಿನ್ಸ್ ಒಂದ್ಸಲ ಎಲ್ಲರೂ ತೋರಿಸ್ತೀನಿ. ಇವರು ನಮ್ಮ ಯಜಮಾನ್ರ ಅಕ್ಕ, ದೊಡ್ಡಮ್ಮನ ಮಗಳು ಇವರು, ಮತ್ತು ಇವ್ರ ಮನೆಯವರು ಲಾಯರ್ ಇವರಿಬ್ಬರು. ಹಿಂದೆ ಬಂದಿರೋದು ಅವ್ರ ಮಗಳು. ಅವ್ರ ಮಗಳು ಕ ಮತ್ತು ನನ್ನ ಮಗಳು ಇಬ್ಬರು ಯಾವಾಗಲೂ ಜೊತೆಗಿರ್ತಾರೆ. ಅದೇನು ಮಾಡ್ತಿರ್ತಾರೆ ಅಂತ ಗೊತ್ತಿಲ್ಲ. ನನ್ನ ಮಗಳು ಒಂದು ವರ್ಷ ಚಿಕ್ಕವಳು, ಇವಳು ಒಂದು ವರ್ಷ ದೊಡ್ಡವಳು. ಆದರೆ ಇವಳು ಅವಳನ್ನ ಬಿಡಲ್ವೋ, ಅವಳು ಇವಳನ್ನ ಬಿಡಲ್ವೋ ಅದು ಗೊತ್ತಿಲ್ಲ. ಇಬ್ಬರು ಯಾವಾಗಲೂ ಜೊತೆಗೆ ಇರ್ತಾರೆ. ಇವ್ರು ನಮ್ಮ ಮನೆಯವರು, ನಿಮಗೆ ಗೊತ್ತಲ್ಲ ನಮ್ಮ ಯಜಮಾನ್ರು ಇವರು. ಇವ್ರ ಹಿಂದೆ ಓಡಿ ಬರ್ತಿರೋದು ನಮ್ಮ ಯಜಮಾನ್ರಿಗೆ ಚಿಕ್ಕಮ್ಮ ಆಗಬೇಕು, ಆದರೆ ನಮ್ಮ ಯಜಮಾನ್ರಿಗೆ ಒಂದೆರಡು ವರ್ಷ ದೊಡ್ಡವರಷ್ಟೇ.
ಇವಳು ನಮ್ಮ ಯಜಮಾನ್ರು ಇನ್ನೊಂದು ಅಕ್ಕನ ಮಗಳು ಹರ್ಷ ಅಂತೇಳಿ. ತುಂಬ ವೀಡಿಯೋಸ್ ಕ್ರೆಡಿಟ್ಸ್ ಇವಳಿಗೆ ಹೋಗಬೇಕು, ಎಷ್ಟೊಂದು ವೀಡಿಯೋ ಇವಳೇ ತೆಕ್ಕೊಟ್ಟಿರೋದು, ಮಾಡಿಕೊಟ್ಟಿರೋದು. ಇದು ನನ್ನ ಮಗಳು, ನಿಮಗೆ ಗೊತ್ತಲ್ಲ, ಯಾವ ಫೋಟೋ ಶೂಟ್ಗೂ ಬರಲ್ಲ, ಎಲ್ಲೂ ಬರಲ್ಲ, ಬಲವಂತವಾಗಿ ನಾವೇ ಫೋಟೋ ತೆಗಿಬೇಕು. ಮತ್ತು ಇದು ಆವಾಗಲೇ ನನ್ನ ಮನೆಯವ್ರ ಚಿಕ್ಕಮ್ಮ ಅಂತ ತೋರಿಸ್ದೆ ನೋಡಿ, ಅವ್ರ ಫ್ಯಾಮಿಲಿ ಇದು. ಇದು ನಮ್ಮ ಮನೆಯವ್ರಿಗಿನ್ನ ಒಂದು ಎರಡು ವರ್ಷ ದೊಡ್ಡವರಷ್ಟೇ, ಯಾರು ಚಿಕ್ಕಮ್ಮ ಅಂತ ಕರೆಯಲ್ಲ, ಅಕ್ಕ ಅಂತಾರಷ್ಟೇ. ನನಗೆ ಅತ್ತೆ ಆಗಬೇಕು ವರ್ಷೆನಲ್ಲಿ, ಅದಕ್ಕೆ ನಾನು ಮಾಡ್ರನ್ ಅತ್ತೆ ಅಂತ ರೇಗಿಸ್ತೀನಿ. ಇವರಿರೋದು ಆರ್ಮಿನಲ್ಲಿ ಬಿ ಎಸ್ ಎಫ್ ಅಲ್ಲಿ. ರಜಕ್ಕೆ ಅಂತ ಹಿಂದಿನ ದಿನ ಅಷ್ಟೇ ಊರಿಗೆ ಬಂದಿದ್ರು, ಮಾರನೇ ದಿನನೇ ನಾವು ಟ್ರಿಪ್ಪಿಗೆ ಬಂದ್ವಿ. ಇವರು ಆಶಾ ಆಂಟಿ, ಮೂರ್ತಿ ಅಂಕಲ್ ಅಂತ ಹೇಳಿ. ಮೂರ್ತಿ ಅಂಕಲ್ ಬಂದು ಗೌರ್ಮೆಂಟ್ ಲೆಕ್ಚರರ್, ಆಶಾ ಆಂಟಿ ಬಂದು ಹೈಸ್ಕೂಲ್ ಟೀಚರ್, ಅವರು ಕೂಡ ಗೌರ್ಮೆಂಟ್ ಟೀಚರೇ ಇಬ್ಬರೂ. ಇವಾಗ ನಾವು ಬಂದಿರೋದು ಸ್ಟೋನ್ ವ್ಯಾಲಿ ರೆಸಾರ್ಟ್ಗೆ. ರೆಸಾರ್ಟಿಗೆ ಬಂದು ಅಲ್ಲಿದ್ದು ಒಂದು ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ ಅಂದರೆ ಏನಲ್ವಾ, ಅದಕ್ಕೆ ಇವಾಗ ಒಂದು ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ರೆಸಾರ್ಟ್ ಅಂತ ಮಾಡ್ಕೊತಾ ಇದ್ದೀನಿ. ನಾವೆಲ್ಲರೂ ವೀಡಿಯೋ ಶೂಟು, ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಚೆಕ್ ಇನ್ ಆಗೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಿ ಆನ್ಲೈನ್ ಪೇಮೆಂಟು ಮಾಡೋದಕ್ಕಾಗೋದಿಲ್ಲ, ಯಾಕಂದರೆ ಇಲ್ಲಿ ನೆಟ್ವರ್ಕ್ ಇರೋದಿಲ್ಲ, ಅದಕ್ಕೋಸ್ಕರ ಝೀರೋ ನೆಟ್ವರ್ಕ್ ಇರುತ್ತೆ, ಅದಕ್ಕೋಸ್ಕರ ಕ್ಯಾಶ್ ಪೇಮೆಂಟೇ ಮಾಡಬೇಕು. ಬುಕ್ಕಿಂಗ್ ಮಾತ್ರ ಸ್ವಲ್ಪ ಆನ್ಲೈನಲ್ಲಿ ಮಾಡಿದರು ಮನೆಯಲ್ಲಿದ್ದಾಗಲೇ, ಅಂದರೆ ಊರಲ್ಲಿದ್ದಾಗಲೇ. ಚೆಕ್ ಇನ್ ಪ್ರೋಸೆಸ್ ಆಗೋವರೆಗೂ ನಾವು ಇವಾಗ welcome ಡ್ರಿಂಕ್ನ ತಗೋತಾ ಇದ್ದೀವಿ. Welcome ಡ್ರಿಂಕ್ಗೆ ಅಂತ ನಮಗೆ ಕಬ್ಬಿನ ಹಾಲಿನ ಜ್ಯೂಸ್ ಕೊಟ್ಟಿದ್ದರು. ಫ್ರೆಶ್ ಕಬ್ಬಿನ ಹಾಲಿನ ಜ್ಯೂಸ್ ಏನೇ ಕೊಟ್ಟಿದ್ದು, ಶುಗರ್ ಏನು ಆ್ಯಡ್ ಮಾಡಲಿಲ್ಲ. ಫ್ರೆಶ್ ಫ್ರೆಶ್ ಅವಾಗವಾಗಲೇ ಮಾಡಿ ಮಾಡಿ ಕೊಡ್ತಾಯಿದ್ರು. ಕಬ್ಬಿನ ಹಾಲು ಜ್ಯೂಸ್ ಕುಡಿದ್ಬಿಟ್ಟು ಇವಾಗ ನಾವು ನಮ್ಮ ರೂಮ್ ಕಡೆ ಹೋಗ್ತಾ ಇದ್ದೀವಿ. ರೂಮ್ ಇರೋದು ಒಂದು ಗುಡ್ಡದ ಮೇಲೆ ಮಾಡಿದರು, ಕೆಳಗಡೆ ರೆಸಾರ್ಟ್ ಇತ್ತು, ಒಂದಿಷ್ಟು ಉದ್ದ ಗುಡ್ಡ ಇತ್ತು, ಆ ಗುಡ್ಡದ ಮೇಲೆ ನಮಗೊಂದು ರೂಮ್ ಕೊಟ್ಟಿದ್ದರು. ಇವಾಗ ನಾವು ಕಬ್ಬಣದ ಮೆಟ್ಲು ಹತ್ಕೊಂಡು ನಮ್ಮ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಕಬ್ಬಣದ ಮೆಟ್ಲೇ ಮಾಡಿಸಿದ್ರು. ನಮ್ಮ ಮಾಡ್ರನ್ ಅತ್ತೆ ನೋಡಿ ಹೆಂಗಾಡ್ತಿದ್ದಾರೆ ಅಂತ, ಅದಕ್ಕೆ ಇವ್ರನ್ನ ಮಾಡ್ರನ್ ಅತ್ತೆ ಅಂತ ಕರೆಯೋದು. ವರ್ಷೆನಲ್ಲಿ ಅತ್ತೆ ಆಗಬೇಕು, ಹಾಗೆಯೇ ನಮ್ಮ ಮನೆಯವ್ರಿಗೆಲ್ಲ ವರ್ಷೆನಲ್ಲಿ ಚಿಕ್ಕಮ್ಮ ಆಗಬೇಕಷ್ಟೇ. ನಮ್ಮ ಆಸುಪಾಸು ಏಜ್ ಇರೋದ್ರಿಂದ ನಾವೆಲ್ಲರೂ ಮಾಡ್ರನ್ ಅತ್ತೆ ಅಂತ ಕರಿತೀವಿ. ಇವಾಗ ನಮ್ಮ ರೂಮಲ್ಲಿ ಎಂಟ್ರಾಗಿದ್ದೀವಿ ನಾವು. ಎಲ್ರಿಗೂ ಒಂದೇ ದೊಡ್ಡದೊಂದು ಹಾಲ್ನ ತಗೊಂಡಿದ್ವಿ, ಯಾರಿಗೂ ಫ್ಯಾಮಿಲಿ ರೂಮ್ಸ್ ಅಂತ ನಾವು ತಗೊಳ್ಳಿಲ್ಲ. ಯಾಕಂದರೆ ಈ ರೀತಿ ಫ್ಯಾಮಿಲಿ ಹೋದಾಗ ಈ ಥರ ದೊಡ್ಡ ಹಾಲಲ್ಲಿ ಮಲಗೋದು, ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಮಾತಾಡೋದು ಇದೇ ಚೆನ್ನಾಗಿರುತ್ತೆ. ರೂಮ್ ರೂಮ್ ಸಪ್ರೇಟ್ ಸಪ್ರೇಟ್ ಇದ್ದಾಗ, ಅವ್ರವ್ರ ಫ್ಯಾಮಿಲಿಗಿಂತ ಸಪ್ರೇಟ್ ಇದ್ದಾಗ ಅಷ್ಟು ಮಜಾ ಇರೋದಿಲ್ಲ. ಅದಕ್ಕೋಸ್ಕರ ಒಂದು ದೊಡ್ಡ ಹಾಲ್ ತೊಗೊಂಡಿದ್ವಿ. ಆದರೆ ಏನು ಪ್ರಾಬ್ಲಮ್ ಏನಂದರೆ ಒಂದೇ ಒಂದು ಕಾಮನ್ ಟಾಯ್ಲೆಟು ಬಾತ್ರೂಮ್ ಇತ್ತಷ್ಟೇ. ಇನ್ನೊಂದು ಟಾಯ್ಲೆಟು ಬಾತ್ರೂಮ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನಾವೊಂದು ಹದಿನೇಳು ಜನ ಹೋಗಿದ್ವಿ. ಹದಿನೇಳು ಜನಕ್ಕೆ ಒಂದೇ ಟಾಯ್ಲೆಟ್ ಒಂದೇ ಬಾತ್ರೂಮ್, ಅದು ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ. ನಮಗೆ ರೂಮ್ ಕೊಟ್ಟಿದ್ದು ಸೆಕೆಂಡ್ ಫ್ಲೋರಲ್ಲಿ. ಅಲ್ಲಿರೋ ಕಬ್ಬಣದ ಮೆಟ್ಲು ಹತ್ಕೊಂಡು ರೂಮ್ಗಳಿಗೂ ಕೂಡ ಕಬ್ಬಣದ ಮೆಟ್ಲೇ ಮಾಡಿಸಿದ್ರು. ಅದನ್ನೂ ಹತ್ಕೊಂಡು ಹೋಗೋ ಅಷ್ಟರಲ್ಲಿ ಸಾಕಾಗೋಯ್ತು.
ಎಲ್ಲ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ಕೆಳಗಿಳ್ದಿದ್ದೀವಿ. ಕೆಳಗಿಳಿದ್ರೂ ಕೂಡ ಫೋಟೋ ಸೆಷನ್ ಇನ್ನೂ ಮುಗ್ದೇ ಇಲ್ಲ. ಒಬ್ಬರು ಜೋಗಾಲಿ ಆಡ್ತಿದ್ದಾರೆ, ಅದು ನಮ್ಮ ಮನೆಯವ್ರು, ಮೇ ಬಿ ನಮ್ಮ ಮನೆಯವ್ರು ಅನ್ಸುತ್ತಲ್ಲ ಆಡ್ತಿರೋದು. ನನ್ನ ಮಗಳು ಮತ್ತು ಚರಿ ಇನ್ನೊಂದು ಜೋಗಾಲಿ ಒಳಗಡೆ ಆ ಕಡೆ ಮೂಲೆಯಲ್ಲಿದ್ದಾರೆ. ಇಲ್ಲಿ ವೀಣಕ್ಕ ಮತ್ತು ಅಣ್ಣ ಇಬ್ಬರು ಫೋಟೋಶೂಟ್ ಮಾಡ್ಕೊತಿದ್ದಾರೆ. ನಮ್ಮ ಆರ್ಡ್ರನ್ ಅತ್ತೆ ಅಂತ ಹೇಳ್ಬೇಕು ನಾನು. ಅಲ್ಲಿಂದ ಫೋಟೋಶೂಟ್ ಮುಗಿಸಿ ಬಂದು ನಾವಿವಾಗ ಊಟಕ್ಕೆ ಬಂದಿದ್ದೀವಿ. ಊಟದಲ್ಲಿ ವೆಜ್ ನಾನ್ ವೆಜ್ ಎರಡೂ ಇತ್ತು. ನನಗೇನೋ ನಾನ್ ವೆಜ್ಗಿನ್ನ ವೆಜ್ಜೇ ತುಂಬ ಇಷ್ಟ ಆಯಿತು. ಆದ್ರೂ ನಾನ್ ವೆಜ್ ಪ್ರಿಯರು ನಾವಾಗಿರೋದ್ರಿಂದ ನಾನ್ ವೆಜ್ ತಿಂದೇ ಇರ್ತೀವ, ಅದನ್ನು ಸ್ವಲ್ಪ ಟೇಸ್ಟ್ ಮಾಡೋದಕ್ಕೆ ಅಂತ ಅದನ್ನು ಕೂಡ ಹಾಕ್ಕೊಂಡಿದ್ವಿ.
ಊಟದಲ್ಲಿ ನಮ್ಮ ಮನೆಯವ್ರಿಗೆ ಜಾಸ್ತಿ ರೈಸ್ ಐಟಮ್ ಇಷ್ಟ ಆಗೋದ್ರಿಂದ ಅವ್ರ ತಟ್ಟೆ ನೋಡಿ ಅನ್ನ, ರಸಮ್ಮು, ಒಂದು ಮೈಸೂರು ಪಾಕ ಬಿಟ್ಟರೆ, ಈರುಳ್ಳಿ, ಸೌತೆಕಾಯಿ ಬಿಟ್ಟರೆ ಇನ್ನೇನು ಇಲ್ಲ. ನನ್ನ ತಟ್ಟೆನಲ್ಲಿ ತರಕಾರಿ ಪಲ್ಯಗಳು, ಮೊಟ್ಟೆ ಇದೆ. ನನಗೆ ಅನ್ನದಕ್ಕಿಂತ ತರಕಾರಿಗಳು, ಪಲ್ಯಗಳು ಈ ಥರದ್ದೆಲ್ಲ ಜಾಸ್ತಿ ಇಷ್ಟ ಆಗುತ್ತೆ. ರೋಟಿ, ಚಪಾತಿ ಈ ಥರದ್ದೆಲ್ಲ. ಊಟ ಮುಗಿಸಿ ಮತ್ತೆ ಒಂದು ಬೆಟ್ಟ ಹತ್ತಿ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬೋಟಿಂಗಿಗೆ ಅಂತ ಬಂದ್ವಿ. ಬೋಟಿಂಗ್ ಬಂದರೆ ಏನಾಯಿತು ಅಂತ ಬಂದು ಒಂದು ಹತ್ತು ನಿಮಿಷಕ್ಕೆ ಮಳೆ ಎಲ್ಲ ಶುರುವಾಗೋಯ್ತು. ಎಲ್ಲರೂ ಬೋಟ್ ಮಧ್ಯದಲ್ಲಿದ್ದೀವಿ, ಆಗಲೇ ಮಳೆ ಶುರು ಆಗ್ತಾ ಇತ್ತು. ಇನ್ನೇನು ಮಾಡೋದು, ಬರೋದು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಎರಡು ರೌಂಡ್ ಬೋಟಿಂಗ್ ಮಾಡಿಕೊಂಡು
ದಡ ಸೇರೋಷ್ಟರಲ್ಲಿ ಸಣ್ಣ ಸಣ್ಣ ಹನಿಗಳಿದ್ದಿದ್ದು ದಪ್ಪ ದಪ್ಪ ಹನಿಯಾಗೋದಕ್ಕೆ ಶುರುವಾಯಿತು. ಆದ್ರೂ ಎಲ್ಲೋ ಒಂದು ಕಡೆ ಹೋಗುತ್ತೆ ಬಿಡು ಮಳೆ, ಏನು ಬರಲ್ಲ ಅಂದ್ಕೊಂಡೆ ಸುಮ್ಮನೆ ಇದ್ವಿ. ವೀಣಕ್ಕ ನೋಡಿ ಹಾಗೂ ಬರ್ತಾ ಇದೆ ಮಳೆ, ಅದರಲ್ಲೂ ಅದರಲ್ಲೂ ಉಯ್ಯಾಲೆ ಎಲ್ಲ ಆಡ್ತಾ ಇದ್ದಾರೆ. ಮಳೆ ಜಾಸ್ತಿ ಶುರುವಾಗೋಷ್ಟರಲ್ಲಿ ಹೋಗ್ಬಿಡೋಣ ಅಂತ ಬಂದ್ವಿ. ಆದ್ರೂ ಬರೋ ಅಷ್ಟರಲ್ಲಿ ಮಳೆನಲ್ಲಿ ಪೂರ್ತಿ ಎಲ್ಲ ನೆಂದೋದ್ವಿ. ಮಳೆನಲ್ಲಿ ನೆಂದೋದ್ವಿ ಅಂತ ಹೇಳಿ ನಾವೇನು ಸುಮ್ಮನೆ ಕೂರಲಿಲ್ಲ, ಮಳೆನಲ್ಲೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಟ್ರಿಪ್ಗೆ ಹೊರಡೋಕೆ ಮುಂಚೆನೇ ಹೇಳಿದ್ದೆ, ನಾನು ಮಾತ್ರ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡೋದಿಲ್ಲ, ನೆಂದರೆ ನನಗೆ ತಲೆನೋವು ಬರುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿಗೆ ಬಂದು ಎಲ್ಲ ಉಲ್ಟಾಗೋಯ್ತು. ನೆನಿಬಾರ್ದು ನೆನಿಬಾರ್ದು ಅಂತ ಎಷ್ಟು ಟ್ರೈ ಮಾಡಿದ್ರೂ ಅದು ಹೆಂಗೆಂಗೋ ನೆಂದೇ ಬಿಡ್ತಿದ್ದೆ. ಇನ್ನೇನು ಹಾಗೂ ಹಿಂಗೂ ನೆಂದಿದ್ದೀನಂತ ಹೇಳ್ಬಿಟ್ಟು ವೀಣಕ್ಕ ನಾನು ಒಂದು ರೀಲ್ಸ್ ಮಾಡಿಕೊಂಡು ಮಳೆನಲ್ಲೇ. ನನಗೆ ಇಷ್ಟ ಇರಲಿಲ್ಲ ಅಲ್ಲಿ ಹೋಗಿ ನೆನೆಯೋದಕ್ಕೆ, ಆದರೂ ನಮ್ಮ ಆರ್ಡ್ರನ್ನ ಅತ್ತೆ ಬಿಡಬೇಕಲ್ಲ ನನ್ನನ್ನು ಕರ್ಕೊಂಡೋಗಿ ಮಳೆನಲ್ಲಿ ಚೆನ್ನಾಗಿ ನೆನೆಸಿ ಒಂದು ಆಟ ಆಡಿಸಿದ್ರು ನನಗೆ. ನಾವಿಲ್ಲಿ ಮಳೆನಲ್ಲಿ ಇಷ್ಟು ನೆನೀತಾ ಇದ್ದರೆ ನಮ್ಮ ಹುಡುಗರಂತೂ ಸ್ವಿಮ್ಮಿಂಗ್ ಪೂಲ್ ಬಿದ್ದುಬಿಟ್ಟಿದ್ರು. ಅವರು ಊಟ ಆದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಡೈರೆಕ್ಟ್ ಸ್ವಿಮ್ಮಿಂಗ್ ಪೂಲಲ್ಲೇ ಇದ್ದರು ಎಲ್ಲರೂ. ನಾವು ಹೇಗೆ ಒಂದು ಹದಿನೇಳು ಜನದ್ದು ಒಂದು ಟ್ರೂಪ್ ಬಂದಿದ್ವಿ ರೆಸಾರ್ಟ್ಗೆ, ಇಲ್ಲಿನೂ ಹಾಗೆ ಇನ್ನೊಂದಷ್ಟು ಜನದ್ದು ಒಂದು ಟ್ರೂಪ್ ಬಂದಿತ್ತು. ಅವರಂತೂ ಮನೆ ಮಳೆನಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ವಾಲಿಬಾಲ್ ಎಲ್ಲ ಆಟ ಆಡಿದ್ರು, ಹಾಗೆ ಫೋಟೋಶೂಟ್ ಎಲ್ಲ ಮಾಡಿಕೊಂಡ್ರು. ನ ಅವರಷ್ಟು ಎಂಜಾಯ್ ಮಾಡಲೇ ಇಲ್ಲ ಅನ್ಕೋತೀನಿ ನಾವು, ಅಷ್ಟು ಎಂಜಾಯ್ ಮಾಡಿದ್ರು. ಮಳೆನಲ್ಲೇ ಫೋಟೋಶೂಟ್ ಮಾಡ್ಕೊತಾಯಿದ್ರು, ಮಳೆನಲ್ಲೇ ಆಟ ಆಡ್ತಾಯಿದ್ರು. ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇಲ್ಲಿ ನೋಡಿ ಮಳೆ ಬರ್ತಾ ಇತ್ತು, ಆವಾಗಲಿಂದನೂ ಸ್ವಿಮ್ಮಿಂಗ್ ಪೂಲ್ ಒಳಗಡೆನೇ ಇದ್ದರು ಇವರು. ನಾವು ಮಳೆ ನಿಲ್ಲೋವರೆಗೂ ಆ ಶಟರ್ ಕೆಳಗಡೆ ಇದ್ದು ಆ ನಂತರ ಇಲ್ಲಿ ಬಂದಿದ್ದೀವಿ. ಆದ್ರೂ ಸ್ವಿಮ್ಮಿಂಗ್ ಪೂಲಿಂದ ಎದ್ದೇ ಇಲ್ಲ. ನಮ್ಮನ್ನು ಕೂಡ ಕರ್ಕೊಂಡು ಬಂದ್ಬಿಟ್ರು. ನಾವು ಬರಲ್ಲ ಅಂತ ಎಷ್ಟು ಹೇಳಿದ್ರು ಇಲ್ಲ ಬನ್ನಿ ಇಲ್ಲ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದು ಇವಾಗ ನಾವು ಕೂಡ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಾ ಇದ್ದೀವಿ. ವೀಣಕ್ಕ ಅಂತೂ ಫಸ್ಟೇ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬಿದ್ದುಬಿಟ್ಟೈತೆ. ನಾನು ಬೀಳಲ್ಲ, ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಆಟ ಆಡಲ್ಲ ಅಂತ ಹೇಳ್ಬಿಟ್ಟು ನಾನು ಆಚೆ ನಿಂತಿದ್ದೆ. ಆದರೂ ಕೊನೆಗೆ ನಮ್ಮ ಮನೆಯವರು ಬಿಟ್ಟಿಲ್ಲ.
ಬಂದು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಎತ್ತಾಕಿ ನನ್ನನ್ನು ನೆನೆಸಿ ಎಲ್ಲ ಹಿಂಗೆ ಮಾಡಿದ್ರು. ನನಗೆ ಇನ್ನೊಂದೇನು ಟೆನ್ಷನ್ ಅಂದರೆ ನನಗೆಲ್ಲಿ ತಲೆನೋವು ಬರುತ್ತೆ ಅನ್ನೋದೊಂದು ಟೆನ್ಷನ್ನು, ನನಗೆ ಯಾವಾಗಲೂ ತಲೆನೋವು ಬಂದ್ಬಿಡುತ್ತೆ ಅನ್ನೋದೊಂದು ಭಯ ಅಷ್ಟೇ. ಆಮೇಲೆ ಅಷ್ಟರಲ್ಲಿ ಸಂಜೆ ಆಯಿತು. ಇವಾಗ ಸ್ನ್ಯಾಕ್ಸ್ ತ ತಗೋತಾ ಇದ್ದೀವಿ. ಕಾಫಿ, ಟೀ ಮತ್ತು ಮಂಗಳೂರು ಬಜ್ಜಿ, ಚಟ್ನಿ ಎಲ್ಲ ಇತ್ತು. ನಾನು ವೀಡಿಯೋ ಮಾಡ್ತಿದ್ರೆ ಇವರೆಲ್ಲರೂ ನನ್ನನ್ನು ರೇಗಿಸ್ತಾ ಇದ್ದರು, ನೀನು ಹಿಂಗೆ ಅಲ್ವಾ ಮಾತಾಡೋದು, ಹಂಗಲ್ವಾ ಮಾತಾಡೋದು ಅಂತ ಹೇಳ್ಬಿಟ್ಟು. ಈ ರೀತಿ ಎಲ್ಲರ ಜೊತೆನೂ ವೀಡಿಯೋ ಮಾಡಿರೋದು ನಾನು ಇದೇ ಫಸ್ಟ್. ನನ್ನ ಯೂಟ್ಯೂಬ್ ಹಿಸ್ಟ್ರಿನಲ್ಲೇ ಇಷ್ಟೇ ಜನ ಈ ಈ ಥರ ಕಸಿನ್ಸ್ ಎಲ್ಲ ಜೊತೆಗೆ ಒಂದು ಟ್ರಿಪ್ ಹೋಗಿದ್ದೀವಿ, ಹಿಂಗೆ ವೀಡಿಯೋ ಮಾಡಿದ್ದೀನಿ ಅಂತ ಹೇಳಿದ್ದು ಇದೇ ಫಸ್ಟ್ ಟ್ರಿಪ್. ಈ ರೀತಿ ಹೋಗ್ತಾನೆ ಇರ್ತೀವಿ ವರ್ಷಕ್ಕೊಂದ್ಸರಿ ಹೀಗೆಲ್ಲ, ಆದರೆ ವೀಡಿಯೋ ಮಾಡಿರೋದು ಇದೇ ಫಸ್ಟ್. ಅದಕ್ಕೆ ಅವರೆಲ್ಲರೂ ನನ್ನನ್ನು ರೇಗಿಸ್ತಾ ಇದ್ದರು.
ಬಜ್ಜಿ ತುಂಬಾ ಚೆನ್ನಾಗಿತ್ತು, ಎಲ್ಲ ಎಂಜಾಯ್ ಮಾಡಿ. shruthi ಅತ್ತೆ ತಳ್ಳಿದ್ದು ಹೇಳ್ಬೇಕು. ನಾಳೆಗ್ ಮತ್ತೆ. ನನ್ ಮಗಳು ತೆಗ್ದಿಲ್ಲ ನಾನು.
ಸ್ವಿಮ್ಮಿಂಗ್ ಪೂಲಲ್ಲಿ ಚೆನ್ನಾಗಿ ಆಟ ಆಡಿರೋದ್ರಿಂದ ಎಲ್ರಿಗೂ ಚೆನ್ನಾಗಿ ಹೊಟ್ಟೆ ಹಸ್ತಿತ್ತು. ಇವಾಗ ಕಾಫಿ ಕುಡಿದು ಬಜ್ಜಿ ತಿಂದು ಮತ್ತೆ ಆಟ ಆಡೋದಕ್ಕೆ ಅಂತ ಬಂದಿದ್ದೀವಿ. ನಾನು ನಿಮಗೆ ಆವಾಗಲೇ ಹೇಳ್ದೆ ನೋಡಿ, ಇವರಿಬ್ಬರು ಯಾವಾಗಲೂ ಜೊತೆಗಿರ್ತಾರೆ, ಚೆರಿ ಮತ್ತು ನನ್ನ ಮಗಳು. ಯಾವಾಗಲೂ ಇವರಿಬ್ಬರದೇ ಆಟ. ಇವರಿಬ್ಬರು ಬೇರೆಯವ್ರ ಜೊತೆನೂ ಹೋಗಲ್ಲ, ಬೇರೆಯವ್ರನ್ನೂ ಇವ್ರ ಜೊತೆಗೆ ಸೇರಿಸ್ಕೊಳ್ಳಲ್ಲ. ಇಬ್ಬರೇ ಜೊತೆಗೆ ಇಬ್ಬರೇ ಆಟ ಆಡ್ತಾ ಇರ್ತಾರೆ, ಇಬ್ಬರೇ ಮಾತಾಡ್ತಾ ಇರ್ತಾರೆ. ಅದೇನು ಮಾತಾಡ್ಕೊತಾರೋ ಅವ್ರಿಗೆ ಗೊತ್ತಾಗಬೇಕು. ಅವ್ರ ಸ್ಕೂಲ್ದು ಅವಳು ಹೇಳ್ತಾಳೆ, ಇವ್ರ ಸ್ಕೂಲ್ದು ಇವಳು ಹೇಳ್ತಾಳೆ. ಇವೇನೇ ಬರೀ ಆಟ ಆಡೋದು, ಸ್ಕೂಲ್ ಬಗ್ಗೆ ಮಾತಾಡೋದು, ಬರೀ ಇದೇನೆ. ಅದು ಆ ತಿನ್ನೋದು ಮಾತಾಡೋದು ಬರೀ ಇದೇನೆ. ಒಟ್ನಲ್ಲಿ ಇವರಿಬ್ಬರು ಯಾರ ಜೊತೆನೂ ಸೇರಲ್ಲ. ಎಲ್ಲಿಗೆ ಹೋದ್ರೂ ಇಬ್ಬರು ಜೊತೆ ಜೊತೆಯಾಗೆ ಹೀಗೆ ಹೋಗ್ತಾ ಇರ್ತಾರೆ. ಇವಾಗ ಮತ್ತೆ ನಾವು ಮಳೆಯಲ್ಲಿ ನೆಂದು ಆ ರೆಸಾರ್ಟ್ ಅವ್ರ ಹತ್ರ ಒಂದು ಇದನ್ನು ಇಸ್ಕೊಂಡು, ಕವರ್ ಇಸ್ಕೊಂಡು ತಲೆ ಮೇಲೆ ಹಾಕ್ಕೊಂಡು ಇವಾಗ ಬಂದಿದ್ದೀವಿ. ಇವಾಗ ಜಿಪ್ಲೈನ್ ಆಡಿಸ್ತಾ ಇದ್ದೀವಿ. ನಾವ್ಯಾರೂ ಆಡಲಿಲ್ಲ, ಮಕ್ಕಳೆಲ್ಲರೂ ಆಡೋರು ಆಟ ಆಡೋದ್ರು ಜಿಪ್ಲೈನ್ನ. ಇವಾಗ ನನ್ನ ಮಗಳು ಆಡ್ತಾ ಇದ್ದಾಳೆ. ಇವಳು ಕೂಡ ಇದೆ, ಇದು ಫಸ್ಟ್ ಟೈಮ್ ಇವಳು ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದು. ಇದು ಮೇಲಿಂದ ಬಿಟ್ಟಿದ್ದು ಕೆಳಗಡೆ ಹೋಗ್ತಾ ಹೋಗ್ತಾ ಅಲ್ಲಿ ನಾವು ಬೋಟಿಂಗ್ ಹೋಗಿದ್ವಿ ನೋಡಿ, ಆ ನೀರೊಳಗಡೆ ಹೋಗ್ಬಿಡುತ್ತೆ. ಮೇಲೆ ಇದ್ದಿದ್ರೆ ನಾವು ಹೋಗ್ತಿದ್ವಿ ಎಲ್ರೂ. ಕೆಳಗಡೆ ನೀರೊಳಗಡೆ ಹೋಗೋದ್ರಿಂದ ಮತ್ತೆ ನೆನಿಬೇಕಲ್ಲಪ್ಪ ಅನ್ನೋ ಉದ್ದೇಶದಿಂದ ನಾವು ಯಾರೂ ದೊಡ್ಡೋರು ಹೋಗಲಿಲ್ಲ, ಮಕ್ಕಳೆಲ್ಲರೂ ಹೋದರು ನೋಡಿ. ಇವಾಗ ಮುಕ್ಕಾಲು ಭಾಗ ಹೋದ್ಮೇಲೆ ಅದು ನೀರೊಳಗಡೆ ಕರ್ಕೊಂಡು ಹೋಗ್ಬಿಡುತ್ತೆ. ಹಾಗೇನೆ ಅಲ್ಲಿಂದ ಅವರು ಎಳ್ಕೊತಾರೆ ಬೋಟೆಲ್ಲ ತೊಗೊಂಡು ಬಂದುಬಿಟ್ಟು. ಇದಕ್ಕೆ ಮಾತ್ರ extra two hundred rupees pay ಮಾಡಬೇಕಿತ್ತು, ಇನ್ನೆಲ್ಲ ಇನ್ಕ್ಲೂಡಿಂಗ್ ಪ್ಯಾಕೇಜಲ್ಲೇ ಇತ್ತು. ಗೇಮ್ಸ್ ಎಲ್ಲ ಆಟ ಆಡಿ ಫ್ರೆಶ್ ಅಪ್ ಆಗಿ ಇವಾಗ ನೈಟ್ ಊಟಕ್ಕೆ ಅಂತ ಬಂದಿದ್ದೀವಿ. ನೈಟ್ ಊಟನೂ ಕೂಡ ಚೆನ್ನಾಗಿತ್ತು. ನಾನು ಆವಾಗಲೇ ಹೇಳ್ದಾಗೆ ನಾನ್ ವೆಜ್ಗಿನ್ನ ವೆಜ್ ತುಂಬಾ ಚೆನ್ನಾಗಿತ್ತು ಇಲ್ಲಿ. ಈ ವಿಡಿಯೋನ ಹರ್ಷು ನನಗೆ ಮಾಡಿಕೊಟ್ಟಿರೋದು. ಈ ವಿಡಿಯೋ ಕ್ರೆಡಿಟ್ಸ್ ಅವಳಿಗೇನೆ ಹೋಗಬೇಕು.
ಯಾವ್ಯಾವ ಚೆನ್ನಾಗಿದೆ?
ಪನ್ನೀರ್ ಮಂಚೂರಿ ಚೆನ್ನಾಗಿಲ್ಲ.
ಓಕೆ.
ಡ್ರೈ ಡ್ರೈ ತರ ಇದೆ.
ಆಮೇಲೆ ಇದು ಚೆನ್ನಾಗಿದ್ಯಾ? ಹಾಂ ಹಾಂ ಹಾಂ.
ಓಕೆ, ಇದು ಓಕೆ.
ಪಲ್ಯ ಬಿಟ್ಟರು ಚೆನ್ನಾಗಿದೆ,
ಇದೇನಿದು ವೆಜ್ ತಿಂತಿದ್ದೀರಾ?
ಪಲ್ಯ ಚೆನ್ನಾಗಿದೆ, ಸಾಂಬಾರ್ ಚೆನ್ನಾಗಿದೆ, ಅಷ್ಟೇ.
ಹಾ ಹಾ
ಪಾಯಸ ಸೂಪರ್.
ಹೌದಾ? ರೆಸಾರ್ಟ್ ರೆಸಾರ್ಟ್ ಹೆಂಗಿತ್ತು?
ರೆಸಾರ್ಟ್ ಚೆನ್ನಾಗಿತ್ತು. ನನಗೆ ತಲೆನೋವಿತ್ತು,
ನಾವು ಮೂಲಗಳಿಂದ ಕೇಳ್ಪಟ್ವಿ ನೀವು ಡಾನ್ಸ್ ಮಾಡಕ್ ಇಷ್ಟಪಡಲ್ಲ ಅಂತ.
ಆದರೂ ನಾವು ಎಂಜಾಯ್ ಮಾಡಿದ್ವಿ. ಆದರೂ ಮಾಡಿದ್ವಿ.
ಬಟ್ ಒಂದು ವಿಡಿಯೋ ಬೈಟ್ ಸಿಕ್ತು, ಅದರಲ್ಲಿ ಫುಲ್ ಜೋಶಲ್ಲಿದ್ರಿ. ಆಮೇಲೆ ನಿಮಗೆ ಸ್ವಿಮ್ಮಿಂಗ್, ಇರಿ ಇರಿ ನಾನು ಹೇಳ್ತೀನಿ, ಸ್ವಿಮ್ಮಿಂಗ್ ಪೂಲ್ ಒಳಗೆ ಇಳಿಯಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರಿ, ಆದ್ರೆ ನಮ್ಮ ಕಣ್ಣಾರೆ ಕಂಡ್ವಿ ಅಂತ ಹೇಳ್ತಾ ಇದ್ರಿ.
ಆದರೆ ಸ್ವಿಮ್ಮಿಂಗ್ ಪೂಲ್ ಆಮೇಲೆ
ನೀವು ಮಾತಿಗೆ ತಪ್ಪಿದ್ರಿ.
ಆ್ಯಕ್ಚುಲಿ ಅದು ತಲೆನೋವು ಎಫೆಕ್ಟು. ತಲೆನೋವು ಬಂದಿಲ್ಲದೆ ಇರೋ ಕಾರಣ ಅದೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು. ತಲೆನೋವು ಬಂದು ಬಂದಿದ್ರೆ ಮಾಡ್ತಿದ್ವಿ.
ಸೊ ನಿಮಗೆ ತಲೆನೋವು ಯಾವಾಗ ಯಾವಾಗ ಬರುತ್ತೆ?
ಇದೆಲ್ಲ ಮಾಡ್ದಾಗ ಬರುತ್ತೆ, ಇದೆಲ್ಲ ಮಾಡ್ತೀನಲ್ಲ ಅದಕ್ಕೆ ಬರುತ್ತೆ.
ಯಾಕೆ ಯಾಕೆ ಬರುತ್ತೆ?
ತಲೆನೋವು ಬರುತ್ತೆ ಅಂದ್ಮೇಲೆ ಅದೆಲ್ಲ ಯಾಕೆ ಮಾಡ್ತೀರಾ?
ಆ್ಯಕ್ಚುಲಿ ಮಾಡಬಾರ್ದಂತಿತ್ತು, ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮಾಡಲಾಗಿದೆ.
ಓಕೆ,
ಇದು ಸುಳ್ಳು ಸ್ಟೇಟ್ಮೆಂಟ್ ಅನ್ನಿಸ್ತಿದೆಯಲ್ಲ ನಮಗೆ.
ಎಕ್ಸಾಕ್ಟ್ಲಿ.
ಹಂಗೇನಿಲ್ಲ,
ಹ್ಮ್ Kannadathi shruthi ಅವರೇ, ನಿಮಗೆ ತುಂಬಾ ಫ್ಯಾನ್ಸ್ ಇದ್ದಾರೆ.
by ಹಾರ್ಟಿಂದ ಬಂದಿರೋದು.
ನಿಮ್ ನಿಮ್ಮ ವಿಡಿಯೋಸ್ನ ಎಷ್ಟು ಇಷ್ಟಪಡ್ತಾರೆ? ಆ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದು ಕಟ್ ಮಾಡ್ತೀನಿ,
ಇಲ್ಲ ಇಲ್ಲ, ಇದಾಗ್ತಾ ಹೋದ್ರೆ ನಾನು ವಿಡಿಯೋ ರಿಪೋರ್ಟ್ ಮಾಡ್ತೀನಿ, ಎಲ್ಲ ರಿಪೋರ್ಟ್ ಮಾಡ್ತೀನಿ.
ಇದು ಕಟ್ ಮಾಡ್ತೀನಿ.
ಲೇಡೀಸ್ ಟೀಮ್ ಒಂದು ಕಡೆ ಕುತ್ಕೊಂಡು ಊಟ ಮುಗಿಸಿದ್ರೆ, ಮಕ್ಕಳ ಟೀಮ್ ಒಂದು ಕಡೆ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಹಾಗೆ ಜೆಂಟ್ಸ್ ಒಂದು ಕಡೆ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಊಟ ಎಲ್ಲ ಮುಗಿಸಿ ಇವಾಗ ನಾವು ರೂಮಿಗೆ ಬಂದಿದ್ದೀವಿ. ನಾವು ಊಟಕ್ಕೆ ಹೋಗೋಕ್ಕೂ ಮುಂಚೆ ಡಿ ಜೆ ಕೂಡ ಇತ್ತು. ನಾವು ಡಿ ಜೆಗೆ ಕೂಡ ಹೋಗ್ಬಿಟ್ಟು ಬಂದ್ವಿ. ಸೆವೆನ್ ತರ್ಟಿಯಿಂದ ಅನಿಸುತ್ತೆ ಡಿ ಜೆ ಶುರುವಾಗಿದ್ದು. ಏಯ್ಟ್ ತರ್ಟಿ ನೈನ್ ತರ್ಟಿವರೆಗೂ ಇತ್ತೇನೋ, ಬಟ್ ನಾವೊಂದು half an hour one hour D ಜೆನಲ್ಲಿ ಇದ್ದು ಅಲ್ಲಿನೂ ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಆಮೇಲೆ ಊಟ ಮಾಡಿ ಇವಾಗ ರೂಮಿಗೆ ಬಂದಿದ್ದೀವಿ ಮಲ್ಗೋದಕ್ಕೆ ಅಂತ ಹೇಳಿ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಬೆಳಗಿನ ವ್ಲಾಗ್ನ ನಾನು ಇನ್ನೊಂದು ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬೈ.